ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ. ನಿನ್ನ ಬಯಕೆ ಏನು, ಮನದಾಸೆ ಏನು, ಬಾ ಹೇಳು ಕಿವಿಯಲ್ಲಿ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ. ಬಾಳು ಒಂದಾದ ದಿನವೂ ಹೊಸ ನೋಟ, ಒಲಿದ ಹುಡುಗ ಜೊತೆಯಾಗಿರಲು ಸಂತೋಷ. ಬಾಳು ಒಂದಾದ ದಿನವೂ ಹೊಸ ನೋಟ, ಒಲಿದ ಹುಡುಗಿ ಜೊತೆಯಾಗಿರಲು ಸಂತೋಷ. ಗುಟ್ಟಾಗೊಂದು ಮಾತು ಹೇಳೋ ಆಸೆ ಬಂತು, ಹಗಲು ಇರುಳು ಜೋಡಿಯಾಗಿ ಹಾಡೋಣ, ಬೇರೆ ಏನು ಬೇಕು ನೀನು ಇರುವಾಗ. ನಿನ್ನ ಜೊತೆಯೇ ಸಾಕು, ಸವಿನುಡಿಯೇ ಸಾಕು, ಬೇರೆ ಏನು ಬೇಕು ನೀನು ಇರುವಾಗ. ಹಾ ಕಣ್ಣುಗಳು ಕಲೆತಾಗ, ಹಾ ಮನಸ್ಸುಗಳು ಬೆರೆತಾಗ, ಹಾ ಮಿಂಚೊಂದು ಮೈಯಲ್ಲಿ ಸಂಚರಿಸಿದಾಗ, ಹೃದಯದಲ್ಲಿ ಬಿರುಗಾಳಿ ಬೀಸಿ ಬಂದಂತಾಗಿ, ವಿರಹದುರಿ ಒಡಲೆಲ್ಲ ಸುಡುತ್ತಲಿರುವಾಗ, ನಿನ್ನ ಸೇರಿ ಹಾಯಾಗಿರಲು ನಾ ಬಂದೆ, ನಿನ್ನ ಸೇರಿ ಹಾಯಾಗಿರಲು ನಾ ಬಂದೆ. ನಿನ್ನ ಬಯಕೆ ಅರಿತೆ, ಮನದಾಸೆ ತಿಳಿದೆ, ಬಾ ಇನ್ನೂ ಹತ್ತಿರಕ್ಕೆ. ನ ನ ನ ನ ನ ನ ನ ನ ನ ನ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ಗೀತಾ ಸಿನಿಮಾದ ಮತ್ತೊಂದು ಸೊಗಸಾದ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ಹೇಗೆ ಬಂದಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. shankarnag ಅಭಿನಯದ ಈ cinema super hit cinema, super hit ಹಾಡುಗಳು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಚೆನ್ನಾಗಿದ್ದಾವೆ, ನನಗಂತೂ ಭಾಳ ಇಷ್ಟ. ಹಾಗಾಗಿ ನಿಮ್ಮ ಎದುರಿಗೆ ಈ ಹಾಡನ್ನು ಹಾಡಿದ್ದೇನೆ, ಹೇಗೆ ಬಂದಿದೆ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನನ್ನ ಓಲ್ಡ್ is gold ಅಂತ ಬರುವಂಥ ಈ ಹಳೆಯ ಸಿನಿಮಾ ಹಾಡುಗಳು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಹಾಗೆ ಹೋಗ್ತಾ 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 ಸಿನಿಮಾಗಳೆಲ್ಲ, ಹಳೆ ಸಿನಿಮಾಗಳೆಲ್ಲ ಮುಗಿದು ಹೊಸ ಸಿನಿಮಾಗಳೆಲ್ಲ ಹೇಗೆ ಬಂದವು, ಅದೇ ಥರ ನಾನು ಈ ಹಳೆ ಸಿನಿಮಾದಲ್ಲೆಲ್ಲ ಹಾಡುಗಳ ಮುಗಿದ ಮೇಲೆ ಹೊಸ ಸಿನಿಮಾಗಳನ್ನು ಹಾಡೋದನ್ನು ಹಾಡುಗಳನ್ನು ನಾನು ಹಾಡ್ತಾ ಹೋಗ್ತೇನೆ, ನೀವು ಕೇಳಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.